Namma Sahyadri news ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಎಲ್ಲರಿಗೂ ಧನ್ಯವಾದಗಳು.
ಚಪ್ಪಾಳೆಗಳ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಶಾಂತಿನಗರ ವಾಸಿ ಇವರಿಗೆ ಧನ್ಯವಾದಗಳು. ಈಗ
ಸರ್ವ ಜನಾಂಗದ ಶಾಂತಿಯ ತೋಟ ಎಲ್ಲಿ ಕಾಣಬೇಕಂದ್ರೆ ಅದು ರಾಗಿಗುಡ್ಡದಲ್ಲಿ ಕಾಣಬಹುದು ಅಂತೇಳಿ ಇವತ್ತು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದನ್ನ ನೀವೆಲ್ಲರೂ ಸೇರಿ ತೋರಿಸ್ಕೊಟ್ಟಿದ್ದೀರಿ. ಜನಪ್ರತಿನಿಧಿಗಳಿಗೂ ಕೂಡ ಹೆಂಗಿರಬೇಕು ಅಂತೇಳಿ ರಾಗಿಗುಡ್ಡದವರು ಇವತ್ತು ತೋರಿಸ್ಕೊಟ್ಟಿದ್ದೀರಿ. ಅದಕ್ಕೆ ನಿಮಗೆ ಹಾಗೂ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಯವರಿಗೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೇಳಿದಿರಿ. ನಮ್ಮ ಜಿಲ್ಲಾ ಆಡಳಿತ ಡಿ ಸಿ ಅವರು ಕೂಡ ಕೆಲವು ವಿಚಾರಗಳನ್ನ ಹೇಳಿದ್ದಾರೆ, ಮತ್ತೆ ನಮ್ಮ ಎಸ್ ಪಿ ಅವರು ಕೂಡ ಹೇಳಿದ್ದಾರೆ. ಈ ಕಡೆ ಭಾಗದಲ್ಲಿ ಮೊನ್ನೆನೂ ಕೂಡ ನೀವು ಒಂದು ತಿಂಗಳಲ್ಲಿ ಒಂದು ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ಒಂದು ಸಭೆಯನ್ನ, ಸಾರ್ವಜನಿಕರ ಅಹವಾಲನ್ನು ಕೇಳ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇಲ್ಲೇ ಮಾಡಿದ್ರಿ. ತುಂಬಾ ಜನರು ಕೂಡ ನೀವು ಸೇರಿದ್ರಿ ಅಂತ ಹೇಳಿ ಹೇಳಿದ್ರು. ಆ ಅಹವಾಲು ಏನೇನಿದೆ ಅದನ್ನ ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ತರತಕ್ಕಂಥ ಜವಾಬ್ದಾರಿನ ಒಬ್ಬ ಉಸ್ತುವಾರಿ ಸಚಿವನಾಗಿ ನಾನು ನಿಮ್ಮ ಜೊತೆಗಿದ್ದು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಂಗೆ ಹೇಳಿದ್ರು, ಈ ಐಮಾಕ್ಸ್ ಎಲ್ಲ ಸರಿ ಇರ್ಲಿಲ್ಲ, ಕೆಲವು ನೀವು ಸಿ ಸಿ ಕ್ಯಾಮ್ರಾಗಳನ್ನ ಹೇಳಿದಿರಿ, ಮತ್ತೆ ಹೆಲ್ತ್ ಹಾಸ್ಪಿಟಲ್ ಬಗ್ಗೆ ನೀವು ಕೇಳ್ಕೊಂಡಿದ್ದೀರಿ. ಹಾಗೆ ಮತ್ತೆ ದಯವಿಟ್ಟು ನಾನು ಎಲ್ಲರ ಜೊತೆನೂ ಅಂಥ ಘಟನೆಗಳು ಆಗ್ಬಾರ್ದಾಗಿತ್ತು. ನಾನು ಕ್ಷಮೆಯನ್ನು ಕೂಡ ಈ ಸಂದರ್ಭದಲ್ಲಿ ಒಬ್ಬ ಸಚಿವನಾಗಿ ಕ್ಷಮೆಯನ್ನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ತಮ್ಮ ಮನಸ್ಸಿಗೆ ನೋವಾಗ್ತಕ್ಕಂಥ ಘಟನೆಯನ್ನ ನಾನೊಬ್ಬ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಅವತ್ತಾಗಿರ್ತಕ್ಕಂಥದ್ದು ನನಗೂ ಕೂಡ ಮನಸ್ಸಿಗೆ ನೋವಾಗಿದೆ. ಆದರೆ ಮತ್ತೆ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನ್ ನೀವು ಶಾಂತಿಯನ್ನ ಮತ್ತೆ ನೀವು ತಂದಿದ್ದೀರಿ ರಾಗಿಗುಡ್ಡದಲ್ಲಿ, ಇವತ್ತು ನಿಮ್ಮ ಜೊತೆಗೆ ಸರ್ಕಾರ ಯಾವತ್ತೂ ಕೂಡ ನೂರಕ್ಕೂ ನೂರು ನಿಮ್ಮ ಜೊತೆಗೆ ಇರ್ತದೆ, ಜಿಲ್ಲಾಡಳಿತ ಇರ್ತದೆ, ಪೊಲೀಸ್ ಇಲಾಖೆನೂ ಕೂಡ ಇರ್ತದೆ. ಈ ಶಾಂತಿಯನ್ನ ಮುಂದುವರ್ತಕ್ಕಂಥ ಜವಾಬ್ದಾರಿಯನ್ನ ನಾವು ಮಾಡ್ತೀವಿ ಅಂತೇಳಿ ಒಂದು ಮಾತಲ್ಲಿ ನಾನು ಹೇಳಿ ಇದ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ.
ಎಲ್ಲರೂ ಆಟವನ್ನು ಆಡಿ ಬಹುಮಾನವನ್ನು ಗೆದ್ದಂತವರಿಗೆ ಪ್ರೋತ್ಸಾಹ ಚಪ್ಪಾಳೆಗಳ ಮೂಲಕ ಪ್ರೋತ್ಸಾಹವನ್ನು ಕೊಡಬೇಕು. ತಮ್ಮ ಚಪ್ಪಾಳೆಗಳೇ ನಮ್ಮ ಇದೇ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ಟೆನ್ನಿಸ್ ಕ್ರಿಕೆಟ್ ನಲ್ಲಿ ಇಂಡಿವಿಜುವಲ್ ಬಹುಮಾನಗಳನ್ನ ಈಗ ಅನೌನ್ಸ್ ಮಾಡಲಿದ್ದಾರೆ.
ಅಂತಿಮ ಪಂದ್ಯದಲ್ಲಿ ಆಡಿ ಅತಿ ಹೆಚ್ಚು ಸ್ಕೋರ್ ಮಾಡಿದಂತಹ ಎರಡು
ಇದೇ ಕ್ರೀಡಾ ಇದೇ ಕ್ರೀಡೆಯಲ್ಲಿ ಒಂದು ಮೂರು ಇಂಡಿವಿಜುವಲ್ ಪ್ರಶಸ್ತಿಗಳು ಬಂದಿರುತ್ತದೆ. ಅದನ್ನ ಒಂದೊಂದಾಗಿ ಅನೌನ್ಸ್ ಮಾಡ್ತೀವಿ. ಎಸ್ ಪಿ ಸಾಹೇಬರು ಹರೀಶ್ ರವರಿಗೆ
ಹೈಯೆಸ್ಟ್ ಸ್ಕೋರ್ ಮಾಡಿದಂತ ಇಸ್ಮಾಯಿಲ್ ಹಾಗೂ ನಿತಿನ್ ಧೋನಿ ಅವರಿಗೆ ಸರಣಿ ಶ್ರೇಷ್ಠ ಚೇತನ್.
ಸರಣಿ ಶ್ರೇಷ್ಠ ಚೇತನ್ ಪರವಾಗಿ ಮಹಾದೇವರವರು. ಎಲ್ಲರೂ ಚಪ್ಪಾಳೆಗಳನ್ನು ತಟ್ಟಬೇಕು. ತಂಡದ ಕ್ಯಾಪ್ಟನ್ ಸಮೀರ್ ಅವರು ವೇದಿಕೆ ಮೇಲೆ ಆಗಮಿಸಿ ಅಭಿನಂದನಾ ಪತ್ರವನ್ನು ಸ್ವೀಕರಿಸಿಕೊಳ್ಳಬೇಕು.
ಈ ಎಲ್ಲಾ ಕಾರ್ಯಕ್ರಮಗಳನ್ನ ಮಾಡ್ತಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಈ ರೀತಿ ಯಾವುದೇ ರೀತಿ ಕಾರ್ಯ ಕಹಿ ಘಟನೆಗಳು ಮುಂದಿನ ದಿನಗಳಲ್ಲಿ ಮರುಕಳಿಸಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಪ್ರತಿ ಸಮಾಜದಲ್ಲೂ ಕೂಡ ಎಲ್ಲೋ ಒಂದು ರೀತಿ ಕೆಲವೊಂದು ಬಾರಿ ತಪ್ಪುಗಳು ಆಗ್ತವೆ. ಬಟ್ ಅದೇ ತಪ್ಪನ್ನೇ ನಾವು ಹಿಡ್ಕೊಂಡು ಅವ್ರನ್ನ ಶಿಕ್ಷಿಸ್ತಾ ಹೋಯ್ತು ಅಂತಂದ್ರೆ ನಮ್ಮ ಸಮಾಜ ಏಳಿಗೆ ಆಗೋದಿಲ್ಲ. ಆದುದರಿಂದ ಮನಸ್ಸುಗಳು ಬೆರಿಬೇಕಾಗ್ತದೆ. ಒಂದು ಕೆಲವ ಕೆಲವು ಕಟ್ ಕಹಿ ಘಟನೆಗಳಾದ ನಂತರ ಏನಕ್ಕಂದ್ರೆ ನಮ್ಮ ಒಂದು ಶಾಂತಿನಗರದಲ್ಲಿ ಅಥವಾ ರಾಗಿಗುಡದಲ್ಲಿ ಎಲ್ಲ ಸಮುದಾಯ ಸಮುದಾಯದ ಜನಾಂಗದವರು ಕೂಡ ಇದ್ದಾರೆ. ಸಾಕಷ್ಟು ವ್ಯವಹಾರಗಳಲ್ಲಿ, ವಹಿವಾಟುಗಳಲ್ಲಿ ಎಲ್ಲ ಲಿಂಕ್ಡ್ ಅಪ್ ಅಥವಾ ಇಂಟರ್ಲಿಂಕ್ಡ್ ಇದ್ದೀರಿ. ಒಂದು ಒಬ್ಬ ಸಮುದಾಯದ ಮನೆ ಇತ್ತು ಅಂತಂದ್ರೆ ಅದ್ರ ಪಕ್ಕ ಇನ್ನೊಬ್ಬ ಇನ್ನೊಂದು ಸಮುದಾಯದ ಮನೆ ಇರ್ತಕ್ಕಂಥ ಒಂದು ವಿಶೇಷ ಜಾಗ ಅಂತಂದ್ರೆ ಅದು ರಾಗಿಗುಡ್ಡ. ಇಲ್ಲಿ ಎಲ್ಲೋ ಒಬ್ರು ಇಬ್ರು ಕಿಡಿಗೇಡಿಗಳು ಬಂದು ನಿಮ್ಗಳಿಗೆ ಹೇಳ್ಕೊಡ್ಬೋದು, ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು ಅಂತ. ಬಟ್ ನಾನು ನಿಮ್ಮೆಲ್ಲರಿಗೂ ಕೂಡ ಒಂದು ಕಿವಿ ಮಾತನ್ನ ಹೇಳೋದು ಏನಂತಂದ್ರೆ, ನಿಮ್ಮ ಮನಸ್ಸಾಕ್ಷಿ ಅಂತ ಒಂದಿರುತ್ತೆ. ಆ ಮನಸ್ಸಾಕ್ಷಿಗೆ ತಕ್ಕಂತೆ ಮಾತ್ರ ನೀವು ನಿಮ್ಮ ಕಾರ್ಯಗಳನ್ನ ಮಾಡಬೇಕು. ಅವ್ರು ಹೇಳ್ಕೊಟ್ರು ಇವ್ರು ಹೇಳ್ಕೊಟ್ರು ಅಂತ ಮಾಡಬಾರ್ದು. ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದು, ಎಲ್ಲಾರು ನಾವು ಒಂದಾಗಿರ್ಬೇಕು, ಒಂದೇ ತಾಯಿಯ ಮಕ್ಕಳಂತೆ ಇರ್ಬೇಕಾಗ್ತದೆ. ಈಗ ಎಷ್ಟೋ ಒಂದು ಕೇಸಸ್ ಮಾಡಿದ್ವಿ, ಸಾಕಷ್ಟು ಜನ ಯುವಕರು ಅದರಲ್ಲಿ ಆರೋಪಿಗಳಾಗಿ ಕೂಡ ಇದ್ದಾರೆ. ಅವ್ರಿಗೆ ನೆಕ್ಸ್ಟ್ ಐದರಿಂದ ಎಂಟು ವರ್ಷ ಅವರು ಯೌವನ ಏನಿರ್ತದೆ ಬರೀ ಕೋರ್ಟು ಮತ್ತೆ ಕಚೇರಿ ಅಂತ ಅಲಿಯೋದ್ರಲ್ಲೇ ಹೊರಟೋಗ್ಬಿಡ್ತದೆ. ಬೈಲ್ ತಗೊಳ್ಳೋದಾಗಿರ್ಲಿ ಅಥವಾ ಸಮನ್ಸ್ ಬರೋದಾಗಿರ್ಲಿ, ಕೋರ್ಟ್ಗೆ ಹೋಗೋದು, ಸಾಕ್ಷಿ ಹೇಳೋದು, ಮತ್ತೆ ಇನ್ನೊಂದು ರೌಡಿ ಶೀಟರ್ ಅಂತ ಓಪನ್ ಆಗ್ತದೆ. ಅವ್ರಿಗೆ ನೆಮ್ಮದಿ ಅಂತೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವಿವತ್ತು ಶಾಲಾ ಮಕ್ಕಳುಗಳನ್ನ ಏನಕ್ಕೆ ಟಾರ್ಗೆಟ್ ಮಾಡಿದ್ದು ಅಂತಂದ್ರೆ, ಶಾಲೆಯ ಮಕ್ಕಳಿಗೆ ಈ ಒಂದು ಮನೋಭಾವ ಬರ್ಬೇಕಾಗ್ತದೆ. ನಾವೆಲ್ಲರೂ ಒಂದೇ, ಯಾರು ತಪ್ಪು ಮಾಡಿದ್ರು ಅದು ತಪ್ಪೇ. ಅವ್ರು ಯಾವ ಹಿನ್ನೆಲೆ ಇಟ್ಕೊಂಡವರಾದ್ರೂ ಆಗ್ಲಿ, ತಪ್ಪು ಮಾಡಿತ್ತು ಅಂತಂದ್ರೆ ಅದು ತಪ್ಪೇನೆ. ಅಂತವ್ರಿಗೆ ನಾವು ಯಾವತ್ತೂ ಕೂಡ ಡಿಪೆಂಡ್ ಮಾಡ್ಲಿಕ್ಕೆ ಹೋಗ್ಬಾರ್ದು.
ಯಾರು ತಪ್ಪು ಮಾಡಿದರೆ ಚಿಕ್ಕ ವಯಸ್ಸಿನಲ್ಲೇ ನಾವು ಅವ್ರಿಗೆ ತಿದ್ದಿ ಬುದ್ಧಿವಾದ ಹೇಳ್ತು ಅಂತಂದ್ರೆ ದೊಡ್ಡವರಾದ್ಮೇಲೆ ತಪ್ಪು ಮಾಡ್ತಕ್ಕಂಥ ಪ್ರಮೇಯ ಬರೋದಿಲ್ಲ. ಇವತ್ತು ಸಾಕಷ್ಟು ಜನ ನಾಗರಿಕರು ಇಲ್ಲಿ ಬಂದಿದ್ದೀರಿ, ತಂದೆ ತಾಯಂದ್ರು ಕೂಡ ಇಲ್ಲಿ ಬಂದಿದ್ದೀರಿ. ನಮ್ಮ ಪೊಲೀಸ್ ಇಲಾಖೆಯಿಂದ ನಾವು ಸಾಕಷ್ಟು ಶ್ರಮ ಪಟ್ಟಿದ್ದೀವಿ, ಎಸ್ಪೆಷಲಿ ನಮ್ಮ ಎಂಟೈರ್ ಡಿಪಾರ್ಟ್ಮೆಂಟ್ಗೆ ಮತ್ತೆ ನಮ್ಮ ಇನ್ಸ್ಪೆಕ್ಟರ್ಗೆ ಸತ್ಯನಾರಾಯಣ ಅವರು ಎಲ್ಲೋದ್ರು, ಅವರಿಗೆ ವಿಶೇಷ ಅಭಿನಂದನೆಗಳನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಸ್ಟಾಫ್.
ಅಕ್ಟೋಬರ್ ತಿಂಗಳಲ್ಲಿ ನಾವು ನೋಡಿರುವ ರಾಗಿ ಗುಡ್ಡಕ್ಕೂ ಈಗಕ್ಕೂ ಬಹಳ ಬದಲಾವಣೆ ಆಗಿದೆಯಾ ಅಂತ ನಾನು ಭಾವಿಸ್ತೀನಿ. ಅದು ಫಸ್ಟ್ ನಮ್ಮ ಆ, ವಕೀಲರು ಮಾತಾಡೋ ರೀತಿಯಿಂದಲೇ ನಾನು ಅದನ್ನು ಅಬ್ಸರ್ವ್ ಮಾಡಿದ್ದೀನಿ. ಪ್ಲಸ್ ಸಂಜೆ ನಾವು ಕ್ರಿಕೆಟ್ ಪಂದ್ಯಾವಳಿ ನೋಡುವಾಗಲೂ ಕೂಡ ಅದನ್ನು ಅಬ್ಸರ್ವ್ ಮಾಡಿದ್ದೀನಿ. ಬಹಳ ಚೆನ್ನಾಗಿ ಯುವಕರೆಲ್ಲ ಒಂದಾಗಿ ಒಂದು ಒಟ್ಟಿಗೆ ಒಂದು ವಿಚಾರ, ಒಂದು ಒಳ್ಳೆಯ ದಾರಿಯಲ್ಲಿ ಈ ರಾಗಿ ಗುಡ್ಡ ಹೋಗುತ್ತಾ ಅಂತ ನಾನು ಭಾವಿಸ್ತೀನಿ. ಮತ್ತೊಮ್ಮೆ ಆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವ, ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿರುವ ಶಿವಮೊಗ್ಗ ಪೊಲೀಸರವರಿಗೂ ಅಭಿನಂದನೆ ತಿಳಿಸ್ತೀನಿ. ಅದೇ ನಿಟ್ಟಿನಲ್ಲಿ ಲಾಸ್ಟ್ ಟೈಮ್ ಬಂದಾಗ ಕೆಲವೊಂದು ವಿಚಾರಗಳು ನಾವು ಚರ್ಚೆ ಮಾಡಿದೀವಿ. ಆ ಕೆಲವೊಂದು ವಿಚಾರಗಳಿಗೆ ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಮಾತಾಡಿದ್ರು. ಅವರು ಕೂಡ ಜವಾಬ್ದಾರಿ ತಗೊಂಡಿದ್ದಾರೆ. ನಾನು ಕೂಡ ಪ್ರತಿಯೊಂದನ್ನು ಕೂಡ ಫಾಲೋ ಮಾಡ್ತಾ ಇದ್ದೀನಿ. ಉದಾಹರಣೆಗೆ ಹೈ ಮಾಸ್ಟ್ ಹೇಳಿದ್ರೆ ಅದು ಆಯಿತು ಅಂತಾನೆ ಹೇಳಿದ್ರು ಅಡ್ವೊಕೇಟ್. ಮತ್ತು ಸಿ ಸಿ ಟಿವಿ ಈಗ ಅಪ್ರೂವಲ್ ಆಗಿತ್ತು. ಅದು ಒಂದು ನನಗನ್ಸೋ ಮಟ್ಟಿಗೂ ಟೆಂಡರ್ ಮಾಡಿ ಮಾಡ್ತಾರೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಆಗ್ಬಹುದು. ಸಿ ಸಿ ಟಿವಿ ಅಪ್ರೂವ್ ಆಗಿದೆ ಇನ್ನು ಕಾರ್ಪೊರೇಷನ್. ಸೊ ಆ ಟೆಂಡರ್ ಮಾಡಿ ಮಾಡ್ತಾರೆ. So it will take time. ಹಂಗಿಲ್ಲ ಅಂದ್ರೆ ಕಿಯಾನಿಕ್ಸ್ ಮೂಲ ಮಾಡಬಹುದು. ಬಟ್ ಆದ್ರೆ ಕಿಯಾನಿಕ್ಸ್ ಫೋರ್ ಜಿ ಎಕ್ಸೆಂಪ್ಷನ್ ಇಲ್ಲ. ಸೊ ಆ ಕಾರಣಕ್ಕೆ ನಾವು ಟೆಂಡರೇ ಮಾಡಬೇಕಾಗಿರ್ತದೆ. It will take ಒಂದು ಟೆನ್ ಫಿಫ್ಟೀನ್ ಡೇಸು. ಮತ್ತು ಆ ಈ ಆ, ಇದೇನು ಹಾಸ್ಪಿಟಲ್ ಕೇಳಿದಿರಾ, ಅದನ್ನು ಕೂಡ ಪ್ರಪೋಸಲ್ ರೆಡಿ ಮಾಡಿ ನಮ್ಮ ಡಿ ಎಚ್ ಒ ಕಳಿಸಿದ್ದಾರೆ. ಅದು ನಾನು ಕೂಡ ಸ- ಮ- ಸಚಿವರಿಗೆ ಹೇಳಿದ್ದೀನಿ, ಬೆಂಗಳೂರಲ್ಲಿ ಇದೆ ಸರ್, ಒಂದು ಅಪ್ರೂವಲ್ ಮಾಡಿಕೊಟ್ರೆ ನಾವು ಸ್ಟಾರ್ಟ್ ಮಾಡೋಕ್ಕಾಗುತ್ತಾ ಅಂತ. ಅದನ್ನು ಕೂಡ ಸಚಿವರು ಎಲ್ಲ ನಾನು ಖಂಡಿತ ಆ, ಆರೋಗ್ಯ ಸಚಿವರಿಗೆ ಮಾತಾಡ್ತೀನಿ ಅಂತ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ನಾನು ಫಾಲೋ ಅಪ್ ಮಾಡ್ತೀನಿ. ಅದನ್ನು ಕೂಡ ಆದಷ್ಟು ಬೇಗ ಮಾಡೋಣ. ಅದಿಲ್ಲದೆ ಇನ್ನಿತರ ಸ್ವಚ್ಛತೆ ಮಾಡೋದು, ಈ ಮುಂದಿನ ದಿನಗಳಲ್ಲಿ ಕೂಡ ನಾವು ಕಾರ್ಪೊರೇಷನ್ ಮತ್ತು ಪೊಲೀಸ್ ಇಲಾಖೆ ತಮ್ಮೊಂದಿಗೆ ಎಲ್ಲರ ಜೊತೆ ಸೇರ್ಕೊಂಡು ಒಂದು ಸ್ವಚ್ಛತಾ ಆಂದೋಲನ ಮತ್ತು ಇನ್ನಿತರ ಆಕ್ಟಿವಿಟೀಸ್, ಚಟುವಟಿಕೆಗಳನ್ನು ಕೂಡ ಈ ಭಾಗದಲ್ಲಿ ಮಾಡೋಣ ಅಂತ ನಾನು ಆಸೆ ಇಟ್ಕೊಂಡಿದ್ದೀನಿ. ಅದೇ ತರ ನಮ್ಮ ಪೊಲೀಸ್.
ಈ ಮಣ್ಣ ಕಣ ಕಣವು ಸ್ವರ್ಗ ಸುಂದರ, ವೀರ ಧೀರರಾಳಿದ ಭವ್ಯ ಭಾರತ, ನಮ್ಮ ಭಾರತ. ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ, ಶಾಂತಿ ಸ್ನೇಹ ಸೌಹಾರ್ದ.